Shubhalakshmi ಸಿಲ್ಕ್ಸ್ನ ನ್ಯೂ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಎಷ್ಟೋ ಜನ ಕೇಳ್ತೀರಾ, ಅಕ್ಕ ಡೈಲಿ ಯಾಕೆ ಶುಭಲಕ್ಷ್ಮಿ ಸಿಲ್ಕ್ಸ್ ವಿಡಿಯೋಸ್ ಅಂತ. ಯಾಕೆ ಅಂದರೆ ಇವ್ರು ಬಂದ್ಬಿಟ್ಟು ಪ್ರತಿದಿನ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ಕೊಡ್ತಾ ಇದ್ದಾರೆ ಆ್ಯಂಡ್ ಎಲ್ಲನೂ ಬಂದ್ಬಿಟ್ಟು ಅಫೋರ್ಡಬಲ್ ಪ್ರೈಸು. ಸೊ ಪ್ರತಿದಿನ ಬೇಸಸಲ್ಲಿ ನಿಮಗೆ ವೀಡಿಯೋಸ್ ತೋರಿಸೋದ್ರಿಂದ ನಿಮಗೆ ಪ್ರತಿದಿನ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀವಿ ವಿತ್ ಆಫರ್ಸ್. ಸೊ ವಿಡಿಯೋದಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಅಥವಾ ನಿಮಗೆ ಫ್ಯೂಚರ್ಗೆ ಏನಾದರೂ ಒಂದು ಒಳ್ಳೆ ಹಬ್ಬದ ದಿನಕ್ಕೆ ಯಾವುದಕ್ಕಾದ್ರೂ ಸೀರೆ ಬೇಕು ಅಂದ್ರೂ ಸಹ ಶುಭಲಕ್ಷ್ಮಿ ಸಿಲ್ಕ್ಸ್ ನಿಮ್ಮ ಮೈಂಡಲ್ಲಿರಲಿ ಅಂತ ಹೇಳಿ ಪ್ರತಿದಿನ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀವಿ. ವಿಡಿಯೋನ ಫುಲ್ಲಾಗಿ ನೋಡಿ, ಸೂಪರ್ ಕಲೆಕ್ಷನ್ಸ್.
ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲತ್ತ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪ್ಯಾಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿ ಸಾರೀಸ್ ವರೆಗೂ ಪ್ರತಿಯೊಂದು ವೆರೈಟಿ ಸಿಗುತ್ತೆ. ಮೈಸೂರು ಸಿಲ್ಕ್ ಕ್ರೇಪ್ ಕೂಡ ನಮ್ಮಲ್ಲಿ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ blouse stitching, aari works, gown stitching ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಈಗ ನಾನು ನಿಮಗೆ ಫಸ್ಟ್ಗೆ ಸ್ಟಾರ್ಟ್ ಮಾಡ್ತೀನಿ ಸಾವಿರದ ಇನ್ನೂರು ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆದಂತ ಚೆಕ್ಸ್ ಸಾರಿ. ಸಖತ್ತಾಗಿದೆ ಮೇಡಮ್ ಸಾರಿ ಇದು, ಎಕ್ಸಲೆಂಟ್ ಸಾರಿ, ಲುಕ್ ವೈಸ್ ಅಂತೂ ಬಹಳ ಬಹಳ ಚೆನ್ನಾಗಿದೆ. ಬೆಲೆನೂ ಕೂಡ ಬೆಲೆ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ನೋಡಿ, ಸಾವಿರದ ಇನ್ನೂರು ರೂಪಾಯಿ.
ಸಾವಿರದ ಇನ್ನೂರು ಸೂಪರ್ ಆಗಿದೆ ಸರ್.
ಮಸ್ತ್ ಕಲರ್ಸು, ಮಸ್ತ್ ಡಿಸೈನ್ಸು, ವೆರೈಟಿನೂ ಕೂಡ ಬ್ಯೂಟಿಫುಲ್ ಆಗಿದೆ ಮೇಡಮ್. ನೋಡಿ, ಇದೆಲ್ಲ ಬಂದು thousand two hundred rupees.
So friends ನೋಡ್ತಾ ಇದ್ರಲ್ಲ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ.
ಇದೇ ಖುಷಿನಲ್ಲಿ ನಾನು ನಿಮ್ಗೆ ಈ ಸಲ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಟಿಶ್ಯೂ ಸಾರಿ ವಿತ್ ರೌಂಡ್ ಬುಟ್ಟ, ಸಖತ್ತಾಗಿದೆ ಮೇಡಮ್ ಸಾರಿ. ಇದ್ರ ಬೆಲೆ ಬಂದು ನಿಮಗೆ thousand three hundred rupees.
Wow,
Beautiful excellent item ಇದು ನೋಡಿ. ಒಂದೊಂದು ಕಲರು ಕೂಡ ಮೇಡಮ್ ಅವರೇ ಸಖತ್ತಾಗಿದೆ ಮೇಡಮ್ ಸಾರಿ.
ಆಲ್ ಓವರ್ ಸ್ಯಾರಿ ನಮ್ಗೆ ಆ ಬುಟ್ಟ ಬರುತ್ತೆ. ಮತ್ತೆ ಸ್ಯಾರಿ ಬಂದ್ಬಿಟ್ಟು ನಮಗೆ ಸಿಲ್ವರ್ ಸ್ಯಾರಿ.
ನೋಡಿ, ಈ ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು, ಆ ಡಿಸೈನು ಕಲರ್ಸು ಎಲ್ಲ ನೋಡಿ.
ಹ್ಮ್ ಮತ್ತೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬಾ ಡಿಫ್ರೆಂಟ್ ಅಂಡ್ ಯೂನಿಕ್ ಆಗಿ ಮಾಡಿದ್ದಾರೆ.
ಆ ವೈಟ್ ನೋಡಿ ಮೇಡಮ್, ಹೆಂಗೆ ಬ್ಯೂಟಿಫುಲ್ ಆಗಿದೆ ಮೇಡಮ್. ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಮೇಡಮ್ ಇದು, ಸಖತ್ ರೇಟ್ ಇದು ನೋಡಿ, Thousand three hundred rupees ಮಾಡಬೇಕು.
Thousand three hundred.
ಭಾಳ ಭಾಳ ಚೆನ್ನಾಗಿದೆ ಸಾರಿ ನೋಡಿ, ಎಕ್ಸಲೆಂಟ್ ಐಟಮ್.
ಹ್ಮ್ ಎಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ.
ಈ ಸಲ ನಾನು ನಿಮ್ಗೊಂದು ಬ್ಯೂಟಿಫುಲ್ ಸಿಲ್ವರ್ ಟಿಶ್ಯೂ ಕೊಡ್ತಾ ಇದ್ದೀನಿ. ಮಸ್ತ್ ಐಟಮ್, ತುಂಬಾನೇ ತುಂಬಾ ರೀಸನಬಲ್ ಪ್ರೈಸ್, ಬರೀ thousand four hundred rupees.
Super.
ಹೆಂಗಿದೆ ನೋಡಿ ಐಟಮ್, ಕ್ವಾಲಿಟಿ ಹಿಡಿದು ನೋಡಿ ಹೆಂಗೆ ನೋಡಿ, ಸಖತ್ತಾಗಿದೆ ಸಾರಿ. ತುಂಬಾ ಅಂದ್ರೆ ತುಂಬಾನೇ ಸಾಫ್ಟ್ ಮೆಟೀರಿಯಲ್ ಇದು. ಆ ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಎಲ್ಲ ಸೆಲ್ಫ್ ವೆರೈಟಿ ನೋಡಿ.
ಹ್ಮ್
ಇದು ಬಂದು ಬ್ಲೌಸ್, ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಹ್ಮ್
ಸಖತ್ತಾಗಿದೆ ಮೇಡಮ್ ಸಾರಿ ಇದು. ಇದು ಆಕ್ಚುಲಿ ಸಾರಿ ಮೇಡಮ್ ಅಂದ್ರೆ ತುಂಬಾನೇ ಅಬಳುತ್ತೆ, ಅಂದ್ರೆ ಬಳುಕುತ್ತೆ ಸಾರಿ, ಅಷ್ಟು ಚೆನ್ನಾಗಿದೆ.
ಹ್ಮ್
ತುಂಬಾ ಸಾಫ್ಟ್ ಮೆಟೀರಿಯಲ್ ಮೇಡಮ್. ಬೆಲೆನೂ ಕೂಡ ನಿಮಗೆ ತುಂಬಾ reasonable, thousand four hundred rupees madam. ಕಲರ್ಸ್ಗಳು observe ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಹೆಂಗಿದೆ ಕಲರ್ಸ್ಗಳಂತ. ಈ ಪ್ರೈಸ್ಗೆ ನಿಮ್ಗೆ ಇದು super worthy saree. Thousand four hundred ರುಪೀಸ್ಗೆ ಮಸ್ತ್ ಇದೆ ಮೇಡಮ್ ಸಾರಿ ನೋಡಿ. ಇದು ಬಂದು thousand four hundred rupees.
so friends, ನೋಡ್ತಾ ಇದ್ರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಈ ಸೀರೆ ಏನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡೋದು Bentex crepe saree, two D two D design, crepe two D design ಸಖತ್ತಾಗಿದೆ.
okay,
ಕಲರು, ಕಾಂಬಿನೇಷನ್ಸ್, ಡಿಸೈನ್ಸ್ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬಾನೇ ಸಖತ್ತಾಗಿದೆ.
ಹ್ಮ್
ಬರೀ thousand five hundred rupees madam, ಒಂದೂವರೆ ಸಾವಿರ ರೂಪಾಯಿ.
ವಾ,
ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನಿಮಗೆ. ಒಂದೊಂದು ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ಬ್ಯೂಟಿಫುಲ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ thousand five hundred rupees madam.
Super ಆಗಿದೆ ಸರ್ ಸೀರೆ. ಲೈಕ್ ಆ ಚೆಕ್ಸೆ ಕಾಂಬಿನೇಷನ್ ಸೂಪರ್ ಮಾಡಿದ್ರ.
ಏ ಮಸ್ತ್ ಇದೆ ಮೇಡಮ್ ಸಾರಿ. ಹೌದು,
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾಯ್ತು ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತಾ ಒಂದು ಸಾಫ್ಟ್ ಸಿಲ್ಕ್ ಸಾರಿ, ಸಖತ್ತಾಗಿದೆ ಐಟಮು. ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಡ್ತಾ ಇದೀನಿ ಮೇಡಮ್ ಈ ಸಲ.
ಹ್ಮ್ ಹಾ, ಚೆನ್ನಾಗಿದೆ ಸರ್ ಈ ಸೀರೆ.
ಸಖತ್ತಾಗಿದೆ item, soft silk saree, beautiful, super super beautiful item ಇದು.
Brand new collections, full soft ಇದೆ ಸಾರಿ.
colour ಆಗ್ಬೋದು, ಕಾಂಬಿನೇಷನ್ಸ್ ಆಗ್ಬೋದು, ಇದ್ರಲ್ಲಿ ಒಂದೊಂದು ಕಲರ್ ಯಾವ ರೀತಿ ಇದೆ ಅಂದ್ರೆ ಮೇಡಮ್, ಬ್ಲೌಸ್ ಕಾಂಟ್ರಾಸ್ಟ್ ಮಸ್ತ್ ಐಟಮ್ ಮೇಡಮ್ ಇದು, ಸಖತ್ತಾಗಿದೆ.
ಬ್ಲೌಸ್ ಕೂಡ ಚೆನ್ನಾಗಿದೆ ಸರ್. ಹಾ
ಬೆಲೆ ಬರೀ thousand six hundred rupees madam. ಕಲರ್ಸ್ಗಳು observe ಮಾಡಿ ಮೇಡಮ್. ಇದ್ರಲ್ಲಿ
ಫ್ರೆಂಡ್ಸ್, ಈ ಸೀರೆ ನೀವು ಏನ್ ನೋಡ್ತಾ ಇದ್ರ ಅದು ಮೋಸ್ಟ್ ಬ್ಯೂಟಿಫುಲ್ ಸೀರೆ, ಅಷ್ಟು ಸಾಫ್ಟ್ ಆಗಿ ಸಖತ್ತಾಗಿದೆ. ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಪ್ರೈಸ್ಗೆ ಇದು ಸೂಪರ್ ವರ್ತಿ ಅಂತಲೇ ಹೇಳ್ಬೋದು. Thousand six hundred sir?
ಇದೆಲ್ಲ ಬಂದು ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಬಂದು ಮಸ್ತ್ ಐಟಮ್.
Yes
next ನಾನು ನಿಮಗೆ ತೋರ್ಸೋಣ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗ್ತಂತ designer wear saree with Bentex border, ಈಗಿನ ಟ್ರೆಂಡ್ ಐಟಮ್ ಮೇಡಮ್ ಇದು.
yes
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರ್ತದೆ. ಈ ಕಾಂಟ್ರಾಸ್ಟ್ ನೀವು ಅಬ್ಸರ್ವ್ ಮಾಡೋದು ತುಂಬಾನೇ ಚೆನ್ನಾಗಿದೆ ಕಾಂಟ್ರಾಸ್ಟ್ ನೋಡಿ.
hmm
ಇದೆಲ್ಲ ಬಂದ್ರೆ ನಿಮಗೆ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
brand new collections.
Yes madam, super item madam ಇದು. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ವೆರೈಟಿಗಳಂತೂ ಕ್ಲಾಸ್ ಇದೆ. ಆ ಕಲರ್ಸ್ಗಳಂತೂ ಮೇಡಮ್ ಅಂದ್ರೆ ನೋಡಿದ್ರೆ ನೋಡಿ
Hmm hmm
ಉಡಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ಮೇಡಮ್ ಸಾರೀಸು.
hmm
ಬಹಳ ಬಹಳ ಚೆನ್ನಾಗಿದೆ. ಬನ್ನಿ ತಗೊಳ್ಳಿ. ವೆರೈಟೀಸ್ ಅಂತೂ ಸೂಪರ್ ಆಗಿದೆ ನೋಡಿ ಮೇಡಮ್ ಹೆಂಗಿದೆ.
super ಆಗಿದೆ.
ವೆರೈಟೀಸ್ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ. ನಾವು ನಮ್ಮ ಕಸ್ಟಮರ್ಗೋಸ್ಕರ ಎಲ್ಲ ಹೊಸ ವೆರೈಟೀಸ್ನ ಈ ಸಲ ಮಾಡ್ತೀನಿ.
ಕೊಡ್ತಾ ಇದ್ರ.
ಕಂಪ್ಲೀಟ್ಲಿ ಡಿಫ್ರೆಂಟ್ ಈ ಸಲ. ಈ ಸಲ ಕೊಡ್ತಾರ ಐಟಮ್ ಕಾಮನ್ ಆಗಿ ಎಲ್ಲೂ ಸಿಗಬಾರ್ದು ನಿಮ್ಗೆ. ಆ ತರ ವೆರೈಟೀಸ್ನ ನಾನು ನಿಮ್ಗೆ ಈ ಸಲ ತಂದಿದ್ದೀನಿ. ಬನ್ನಿ ಖರೀದಿ ಮಾಡಿ. Thousand eight hundred rupees range ಅಲ್ಲಿ ಒಂದು ಬ್ಯೂಟಿಫುಲ್ ಐಟಮ್, ಎಕ್ಸಲೆಂಟ್ ಐಟಮ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, thousand eight hundred rupees worth ಉಳ್ಳ ಈ ಸೀರೆ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ಆಶೀರ್ವಾದ ಮಾಡಿ, ಜೊತೆಗೆ ಖರೀದಿನೂ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.